ಕ್ಷೇತ್ರ ಕೂಡಲಸಂಗಮ ತ್ರಿವೇಣಿ ಸಂಗಮದಲ್ಲಿ ಹೆಚ್ಚಿದ ಮಾಲಿನ್ಯ, ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಭಕ್ತರ ಆಕ್ರೋಶ. ಕೂಡಲಸಂಗಮ ಬಸವಣ್ಣನವರ ಐಕ್ಯಸ್ಥಳ ಹಾಗೂ ಪ್ರಸಿದ್ಧ ಧಾರ್ಮಿಕ ಕೇಂದ್ರವಾದ ಕೂಡಲಸಂಗಮದ ತ್ರಿವೇಣಿ ಸಂಗಮದಲ್ಲಿ ಈಗ ಗಲೀಜು ತುಂಬಿಕೊಂಡಿದೆ. ದೇವಸ್ಥಾನಕ್ಕೆ ಬರುವ ಸಾವಿರಾರು ಭಕ್ತರು ಬಳಸಿದ ಬಟ್ಟೆಗಳು, ಪ್ಲಾಸ್ಟಿಕ್ ಹಾಗೂ ಇನ್ನಿತರ ತ್ಯಾಜ್ಯಗಳನ್ನು ನದಿಗೆ ಎಸೆಯುತ್ತಿರುವುದರಿಂದ ಪವಿತ್ರ ಕೃಷ್ಣ, ಮಲಪ್ರಭಾ ನದಿಗಳು ಕಲುಷಿತಗೊಳ್ಳುತ್ತಿವೆ. ನದಿಯಲ್ಲಿ ಭಕ್ತರು ಹಳೆಯ ಬಟ್ಟೆಗಳನ್ನು ಬಿಡುವುದು ಮತ್ತು ಪೂಜಾ ಸಾಮಗ್ರಿಗಳನ್ನು ಎಸೆಯುತ್ತಿರುವುದು ಸಾಮಾನ್ಯವಾಗಿದೆ. ಇದು ನೀರಿನ ಗುಣಮಟ್ಟವನ್ನು ಕೆಡಿಸುತ್ತಿದೆ. ಅಧಿಕಾರಿಗಳ ಮೌನ. ನದಿಯ ಸ್ವಚ್ಛತೆ ಕಾಪಾಡಬೇಕಾದ ಕೂಡಲಸಂಗಮ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ ಎಂಬುದು ಸಾರ್ವಜನಿಕರ ದೂರು. ಆರೋಗ್ಯದ ಮೇಲೆ ಪರಿಣಾಮ. ಇದೇ ನದಿ ನೀರನ್ನು ಸ್ನಾನಕ್ಕೆ ಮತ್ತು ಕುಡಿಯಲು ಬಳಸುವ ಭಕ್ತರಲ್ಲಿ ಚರ್ಮರೋಗ ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳುವ ಭೀತಿ ಎದುರಾಗಿದೆ. ವಿಶ್ವವಿಖ್ಯಾತ ಕ್ಷೇತ್ರವಾದ ಕೂಡಲಸಂಗಮಕ್ಕೆ ಪ್ರತಿನಿತ್ಯ ಸಾವಿರಾರು ಜನ ಬರುತ್ತಾರೆ. ಆದರೆ ನದಿ ಪಾತ್ರದಲ್ಲಿ ಸರಿಯಾದ ಸ್ವಚ್ಛತೆಯಿಲ್ಲದೆ ನೀರು ಪಾಚಿಗಟ್ಟಿದೆ. ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳದಿದ್ದರೆ ನದಿಯ ಅಸ್ತಿತ್ವಕ್ಕೆ ಧಕ್ಕೆ ಬರಲಿದೆ ಎಂದು ಸ್ಥಳೀಯರೊಬ್ಬರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ನದಿ ಪಾತ್ರದಲ್ಲಿ ಬಟ್ಟೆ ಬಿಡುವುದನ್ನು ತಡೆಯಲು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ನದಿಯ ಸುತ್ತಲೂ ಸ್ವಚ್ಛತೆ ಕಾಪಾಡಲು ಹೆಚ್ಚಿನ ಕಾರ್ಮಿಕರನ್ನು ನಿಯೋಜಿಸಬೇಕು. ಭಕ್ತರಿಗೆ ಮಾಲಿನ್ಯದ ಕುರಿತು ಜಾಗೃತಿ ಮೂಡಿಸಲು ಧ್ವನಿವರ್ಧಕಗಳ ಮೂಲಕ ಸೂಚನೆ ನೀಡಬೇಕು. ಕೂಡಲಸಂಗಮ ಅಭಿವೃದ್ಧಿ ಮಂಡಳಿಯು ಈ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಪವಿತ್ರ ಸಂಗಮವನ್ನು ಮಾಲಿನ್ಯಮುಕ್ತಗೊಳಿಸಬೇಕೆಂದು ಭಕ್ತರು ಒತ್ತಾಯಿಸಿದ್ದಾರೆ.
ನೋಡಿ, ಇದು ಎಲ್ಲ ಹೊಲಸಿದೆ. ಇದನ್ನ ಪ್ರಾಧಿಕಾರದವ್ರು ಒಟ್ಟೆ ತೆಗಿಯಂಗಿಲ್ಲ ಇದ್ದಾರೆ. ಅದನ್ನ ಆಚೆ ಕಡೆ ಇತ್ತು, ಅದು ಅದಂಗೆ ಆಯ್ತು. ಅದು ಅಲ್ಲಿ ನೋಡಿ, ಒಟ್ಟು ಸೀರೆ ಪಾರೆ ಒಟ್ಟು ಹಂಗೆ ಇದೆ. ಅವ್ರಿಗೆ ಹೇಳಿದರೆ ನಮಗೇನು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಇದಕ್ಕೂ ಹಾಕಂತೇಳಿ ಮೊನ್ನೆ ಹೇಳಿದ್ವಿ ಅವ್ರಿಗೆ. ಇಲ್ಲಿ ಒಬ್ಬರು ಯಾರೂ ದಗದವ್ರು ಯಾರೂ ಇಲ್ಲ. ಹೇಳಿದರೆ ಹಾಕೀನಿ, ಅವ್ರು ಅಲ್ಲಿ ಅದಾರ, ಇವ್ರು ಇಲ್ಲಿ ಅದಾರ, ಒಟ್ಟು ಏನು ಹೇಳಂಗಿಲ್ಲ. ಇದು ಸಂಗಪ್ಪನ ಗುಡಿಯಲ್ಲಿ ಇಷ್ಟು ಹೊಲಸಾಟಿತ್ತಂದ್ರೆ ನಾಳೆ ಟೂರಿಸ್ಟ್ ಮಂದಿ ಬರ್ತಾ, ಅವ್ರಿಗೆ ಸ್ವಸ್ಥ ಇತ್ತಂದ್ರೆ ಒಂದಿಷ್ಟು ಮಂದಿ ಅಮೌಂಟ್ ಏನರ ಕೊಟ್ಟು ಹೋಗ್ಬೋದು ಆ ಮುದುಕಿಗೆ. ಆ ಮುದುಕಿಗೆ ಏನು ಕೊಡ್ಲಿಕ್ಕಂದ್ರೆ ಅದು ಹೊಲಸಾಟ್ ಒಟ್ಟು ಹಂಗೆ ಇರುತ್ತೆ. ಹಾಂ, ಈಗೇ ಅಷ್ಟು ಕೊಟ್ಟಿದ್ದು ಒಂದು ಲಕ್ಷ ರೂಪಾಯಿ ಆಗಿದೆ ಆ ಮುದುಕಿದು. ಅದು ಬ್ಯಾಂಕಿಗೆ ಇಟ್ಟಿದ್ದಾರೆ ಅಂತೇಳಿ ನಮ್ಗೆ ಸುದ್ದಿ ಬಂದಿದೆ. ಅದು ಏನಾಗೈತೆ ನಮ್ಗೆ ಗೊತ್ತಿಲ್ಲ. ಈಗೇನು ಇದಟ್ಟು ಸ್ವಚ್ಛ ಆದ್ರೆ ಸಾಕು ನಮಗೆ. ಇದು ಒಂದೇ ಮನವಿ ಕೇಳ್ತೀವಿ, ಮತ್ತೇನೂ ಇಲ್ಲ. ನಮಸ್ಕಾರ.